ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇದು ಗುರುವಾರದ ರಾತ್ರಿ ಮಾಡ್ಕೊಂಡಿರುವಂಥ ವಿಡಿಯೋ. ಇವತ್ತಿನ ಲಾಗ್ ಬಂದು ಗುರುವಾರ ರಾತ್ರಿ ಇಷ್ಟು ವಿಡಿಯೋ ಮಾಡಿದ್ದೆ. ಆಮೇಲೆ ಶುಕ್ರವಾರ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು, ನಾನು ಹಿಂದಿನ ದಿವಸನೇ ಎಲ್ಲನೂ ತೊಳೆದು ಇಟ್ಕೊತಾ ಇದ್ದೆ. ಆಷಾಢ ಶುಕ್ರವಾರ ನೋಡಿರಿ, ಹಾಗಾಗಿ ಆಷಾಢ ಶುಕ್ರವಾರನೂ ಆಗುತ್ತೆ. ಹಾಗೆ ನಾನು ಅಮಾವಾಸ್ಯೆಗೆ ಪೂಜೆ ಮಾಡಿರಲಿಲ್ಲ, ಯಾಕಂದ್ರೆ ಮಾಡೋ ಹಂಗಿರಲಿಲ್ಲ. ನಮ್ಮ ಮನೆಯವರ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿದ್ರು ಅಷ್ಟೇ ಮಾಡ್ತಾರೆ ಅವರು. ಮತ್ತು ನಮ್ಮ ಥರ ಎಲ್ಲ ಕ್ಲೀನ್ ಮಾಡಿ ಮಾಡೋಂಗಿಲ್ಲ, ಅಷ್ಟಾದರೂ ಮಾಡ್ತಾರಲ್ಲ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಮತ್ತು ಇವಾಗ ಶುಕ್ರವಾರ ಇತ್ತಲ್ಲ, ಹಾಗಾಗಿ ಮರುದಿನ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಮನೆಯವರು ನಮಿತಾ ಇಬ್ಬರು ಹೋದರು. ಅವ್ರು ಹೋದ್ಮೇಲೆ ಹಿಂದಿನ ದಿವ್ಸನ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದು ನೋಡಿರಿ. ಹೆಂಗಾದರೂ ಬೆಳಿಗ್ಗೆ ಬೇಗ ಸ್ನಾನ ಮಾಡ್ಕೊಂಬಂದೆ. ನಮ್ಮ ಮನೆಯವ್ರು ಇನ್ನೂ ಇದ್ದರು, ಅವಾಗನ ಸ್ನಾನ ಮಾಡ್ಕೊಂಬಂದೆ. ನಾ ಸ್ನಾನ ಮಾಡ್ಕೊಂಬಂದ ತಕ್ಷಣ ಅವ್ರ ಆಫೀಸಿಗೆ ಹೋದರು. ಆಮೇಲೆ ನವ್ಯನೂ ಕೂಡ ಎದ್ಲು. ಆಕೆಗೆ ಬಾತ್ರೂಮ್ ಕರ್ಕೊಂಡೋಗಿ ಆಕೆಗೆ ಮುಖ ಎಲ್ಲ ತೊಳೆದು ಕುಂದ್ರಿಸಿದ್ದೀನಿ. ಇನ್ನೂ ಸ್ನಾನ ಮಾಡಿಸಿಲ್ಲ ಆಕೆಗೆ. ಸಾಯಂಕಾಲ ಮಾಡಿಸ್ತೀನಿ, ಇಲ್ಲಾಂದ್ರೆ ಮಧ್ಯಾಹ್ನ ಮಾಡಿಸ್ತೀನಿ. ಯಾಕಂದ್ರೆ ಹಲ್ಲು ಉಜ್ಜಬೇಕಲ್ಲ, ನನಗೊಬ್ಬಾಕಿಗೆ ಆಕೆಗೆ ಹಲ್ಲು ಉಜ್ಜೋಕ್ಕಾಗಲ್ಲ. ಯಾಕಂದ್ರೆ ಕೈ ಕಡಿದು ಬಿಡ್ತಾಳೆ, ಇಲ್ಲಾಂದ್ರೆ ಒಟ್ಟು ಬಗ್ಗೋದಿಲ್ಲ ನನ್ನ ಕೈಯಾಗ ಆಕಿ ಹಲ್ಲು ಉಜ್ಜಕ್ಕಂದ್ರೆ. ಹಾಗಾಗಿ ನಾನು ನಮಿತಾ ಇದ್ದಾಗ ಇಲ್ಲ ಅವರಪ್ಪ ಇದ್ದಾಗ, ಇವಾಗ ನಮಿತಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ, ಕೈ ಹಿಡ್ಕೊತಾಳೆ. ಆದ್ರೂ ನಮಿತನ್ಕಿಂತ ನವ್ಯನ ಶಕ್ತಿ ಅದಾಳ ಜಾಸ್ತಿ. ಹಾಗಾಗಿ ಅವರಪ್ಪ ಇದ್ದಾಗನ ಆಕೆಗೆ ಹಲ್ಲು ಉಜ್ಜಿ ಸ್ನಾನ ಮಾಡಿಸ್ತೀನಿ. ಹಾಗಾಗಿ ಆಕೆಗೆ ಮಾಡಿಸ್ಲಿಲ್ಲ. ಆಕೆಗೆ ಮಾಡಿಸಿ ಮಾಡ್ಬೇಕಂದ್ರೆ ಇನ್ನೂ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ನಾನಿವಾಗ ಸ್ನಾನ ಮಾಡ್ಕೊಂಬಂದು ಎಲ್ಲ ದೇವ್ರ ಫೋಟೋಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಮತ್ತು ದೇವ್ರ ವಸ್ತುಗಳನ್ನೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಇವಾಗ ನೋಡ್ಬೋದು ಎಲ್ಲ ದೇವ್ರ ಫೋಟೋಗಳನ್ನು ಮತ್ತು ಕಳಸಾನ ಕುಂದರ್ಸಿ ದೀಪ ಹಚ್ತಾಯಿದ್ದೀನಿ. ದೀಪ ಹಚ್ಚಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂದೇನು ಎದುರಾಕೈತೆ ಅನ್ನಂಗಾಗಿತ್ತು ದೇವ್ರ ಮನೆಗೆ, ಅಷ್ಟು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇವಾಗ ವಾರ ವಾರ ಮಾಡೋದಿಲ್ಲ ನಾನು, ಒಂದು 15 ದಿವ್ಸಕ್ಕೆ ಇಲ್ಲ ಒಂದು ತಿಂಗಳಿಗೆ, ಅಂದರೆ ಒಂದೊಂದು ಸಲ ಮಾಡಿಬಿಡ್ತೀನಿ 15 ದಿವ್ಸಕ್ಕೆ ಒಂದು ಸಲ. ಬಟ್ ವಾರ ವಾರ ಮಾಡ್ಕೊತ ಕುಂತ್ರೆ ಆಗಂಗಿಲ್ಲ. ಹಾಗಾಗಿ ಮುಂಚೆ ಎಲ್ಲ ಮಾಡ್ತಿದ್ದೆ, ವಾರಕ್ಕೆ ಎಲ್ಲ ಕ್ಲೀನ್ ಮಾಡಿ ಮಾಡ್ಕೊತಿದ್ದೆ. ಬಟ್ ಇವಾಗ ಸ್ವಲ್ಪ ನಾನು ಓದೋದ್ರ ಮ್ಯಾಗ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ. ಇವಾಗ GPSTR ಕರೀತಾ ಇದ್ದಾರಂತ, ಆಮೇಲೆ HSTR ಕೂಡ ಕರೀತಾರಂತ. ಅದಕ್ಕೆ ನಾವು ಒಂದು ಸ್ವಲ್ಪ ಜಾಸ್ತಿ ಪ್ರಿಪ್ರೇಷನ್ ಮಾಡಿದರೆ ಏನಾದರೂ ಮಾಡೋಕ್ಕಾಗುತ್ತಾ, ಇಲ್ಲಾಂದ್ರೆ ಇಲ್ಲ. ಹಾಗಾಗಿ ವೀಡಿಯೋನೂ ಕೂಡ ಡೈಲಿ ಹಾಕೋಕ್ಕಾಗ್ತಾಯಿಲ್ಲ ನನಗೆ. ಒಂದೊಂದು ಸಲ ಜಾಸ್ತಿ ವೀಡಿಯೋನ ಮಾಡ್ಕೊಳಂಗಿಲ್ಲ, ಮರ್ತು ಬಿಡ್ತೀನಿ. ಮನೆ ಕೆಲಸ ನಾವೇ ನೋಡ್ಕೊಳೋದು, ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ವೀಡಿಯೋ ನೋಡೋದು ಇಷ್ಟು ಮಾಡ್ತಾಯಿರ್ತೀನಿ. ಹಾಗಾಗಿ ನೋಡೋಣ, ಮುಂದೆ ಆದರೆ ಕಂಟಿನ್ಯೂ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ ಫ್ರೆಂಡ್ಸು. ವಿಡಿಯೋ ಯಾವಾಗ ಮಾಡ್ಕೊಂಡಿರ್ತೀನಿ ಅವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ಬೋದು ಇವಾಗೆಲ್ಲ ಮುಗೀತು. ದೇವ್ರದ್ದು ಧೂಪ ಕರ್ಪೂರ ಎಲ್ಲ ಬೆಳಗಿ ದೇವರ ಸ್ತೋತ್ರಗಳನ್ನು ಹೇಳಿ ಪೂಜೆನ ಮುಗಿಸ್ತೀನಿ ಫ್ರೆಂಡ್ಸು. ಸಿಂಪಲ್ಲಾಗಿ ಮಾಡಿದ್ದೀನಿ. ಇನ್ನು ದೇವ್ರಿಗೆ ನೈವೇದ್ಯ ಏನೂ ಮಾಡಿರಲಿಲ್ಲ, ಯಾಕಂದ್ರೆ ನೈವೇದ್ಯ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಬರೀ ಬಾಳೆಹಣ್ಣು ನೈವೇದ್ಯ ಹಿಡ್ದಿದ್ದೀನಿ. ಸಾಯಂಕಾಲ ಏನಾದರೂ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಬರೀ ಬಾಳೆಹಣ್ಣು ಮಾತ್ರ ನೈವೇದ್ಯ ಹಿಡ್ದಿದ್ದೆ. ಕಾಯಿ ಒಡೆಯೋದನ್ನು ಮರೆತು ಬಿಟ್ಟಿದ್ದೆ. ಕಳ್ಸಕ್ಕೆ ಇಟ್ಟಿರ್ತೀನಿ ನೋಡಿರಿ, ಹಿಂದಿನ ಅಮಾವಾಸ್ಯೆ ದಿವಸ ಇಟ್ಟಿರುವಂಥ ಕಳಸಕ್ಕೆ ಇಟ್ಟಿರುವಂಥ ಕಾಯಿನ ಮುಂದಿನ ಅಮಾವಾಸ್ಯೆಗೆ ನಾನು ತೆಗೆದು ಚೇಂಜ್ ಮಾಡಿ ಹೊಡಿತೀನಿ. ಮರ್ತು ಬಿಟ್ಟಿದ್ದೆ. ಮತ್ತು ಸ್ತೋತ್ರ ಎಲ್ಲ ಹೇಳಿದ ಮೇಲೆ ಕಾಯಿ ನೋಡಿಬಿಟ್ಟು ನೆನಪಾಯಿತು. ಮತ್ತು ಕಾಯಿ ಒಡೆದು ಪೂಜೆನ ಸಮಾಪ್ತಿ ಮಾಡಿದೆ ಫ್ರೆಂಡ್ಸ್. ದೇವ್ರಿಗೆ ನಾವು ಎಷ್ಟು ಸೇವೆ ಮಾಡ್ತೀವೋ ಅಷ್ಟು ಒಳ್ಳೆಯದಾಗೇ ಆಗುತ್ತೆ. ನಮಗೆ ಎಷ್ಟು ಗೊತ್ತಿರುತ್ತೋ, ನಮ್ಮ ಕೈಯಲ್ಲಿ ಎಷ್ಟು ಅನುಕೂಲ ಆಗುತ್ತೋ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ದೇವರಲ್ಲಿ ಸೇವೆ ಮಾಡಬೇಕು. ಅತಿ ಆಡಂಬರ, ಅತಿಯಾಗಿ ನಾವು ಸ್ಟ್ರೆಸ್ ತೊಗೊಂಡು ಮಾಡೋದಕ್ಕಿಂತ ನಮ್ಮ ಅನುಕೂಲ ತಕ್ಕಂಗೆ ನಾವು ಮಾಡಿದ್ವಿ ಅಂದ್ರೆ ದೇವ್ರು ಒಳ್ಳೇದು ಮಾಡೋದಿದ್ರೆ ಮಾಡೇ ಮಾಡ್ತಾನೆ. ಮೇನಾಗಿ ದೇವರಲ್ಲಿ ನಾವು ನಮಗೋಸ್ಕರ ಬೇಡ್ಕೋಬಾರ್ದಂತೆ, ಬೇರೆಯವ್ರಿಗೋಸ್ಕರ ಬೇಡ್ಕೊಂಡ್ರೆ ಇನ್ನೂ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದನ್ನು ಫಸ್ಟ್ ಬೇಡಿಕೊಂಡು ಆಮೇಲೆ ನಮ್ಮ ಬೇಡಿಕೆಗಳನ್ನು ಕೇಳಿಕೊಂಡ್ರೆ ದೇವ್ರಿಗೆ ಇನ್ನೂ ತುಂಬ ಇಷ್ಟ ಆಗುತ್ತಂತ ಫ್ರೆಂಡ್ಸ್. ಕಷ್ಟದಲ್ಲಿರೋರಿಗೆ ಮತ್ತು ಇದು ಏನಪ್ಪ ಅಂದರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋದು ಒಂದು ಒಳ್ಳೆಯ ಮಾಹಿತಿ ಅಂತಲೇ ಹೇಳ್ಬೋದು ದೇವರಿಗೆ. ಇವಾಗ ನೋಡ್ಬೋದು, ನಾನು ಬೆಳಿಗ್ಗೆ ಪಲಾವ್ ಮಾಡಿದ್ದೆ. ಪಲಾವ್ ಮಾಡಿ ಇವಾಗ ಬಿಸಿ ಮಾಡಿಕೊಂಡು ತಿಂತಾಯಿದ್ದೀನಿ ನೋಡ್ಬೋದು. ಎಲ್ಲ ಆರಿಬಿಟ್ಟಿರ್ತೈತಿ, ಅದು ತಿನ್ನೋಕೆ ಇಷ್ಟ ಆಗಲ್ಲ. ಹಂಗೆ ಬಿಸಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ತಿಂತೀನಿ. ಎಲ್ಲ ಆರಿ ಬಿಸಿ ಬಿಸಿ ತಿನ್ನೋಕೆ ಇಷ್ಟ ಆಗುತ್ತೆ, ಬಟ್ ಏನು ಮಾಡ್ತೀರಾ, ಆಗೋದಿಲ್ಲ. ಇವಾಗ ನೋಡ್ಬೋದು, ನಾನು ನಾಷ್ಟ ಗೀಷ್ಟ ಮಾಡಿ ನಾವೇನು ಕರ್ಕೊಂಡು ಆಕಿನ ಮನಗಿಸಿ ವಿಡಿಯೋ ಎಡಿಟ್ ಮಾಡಿ ಹಾಕಲಿಲ್ಲ. ಅವತ್ತೇನು ನಾನು ವಿಡಿಯೋ ಹಾಕಿದ್ದಿಲ್ಲ, ಹಾಗೆ ರೆಸ್ಟ್ ಮಾಡಿದೆ. ಬೆಳಿಗ್ಗೆ ಬೇಗ ಎದ್ದಿದ್ವಿ ಅಂತ ಹೇಳಿಬಿಟ್ಟು ನಾವ್ಯಾಗೋ ಮಲ್ಕೊಂಡಿರ್ತಾಳೆ, ಹಾಗಾಗಿ ನಾನು ಏನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಇವಾಗ ಸಾಯಂಕಾಲ ನಮಿತಾ ಬಂದಿದ್ಲು, ಆವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ ನೋಡಿರಿ ಸಾಯಂಕಾಲ ನಾಷ್ಟದು ಅವನ್ನೆಲ್ಲ. ಅದಾದಮೇಲೆ ಮನೆಗೆ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ, ಮನೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ನಮ್ಮ ಮನೆಯವ್ರು ಬಂದಿದ್ರು ಅಷ್ಟೊತ್ತಿಗೆ. ಅವ್ರು ಬಂದರು, ಕೈ ಹಿಡ್ಕೊಂಡ್ರು ಆಕಿದು. ನಾನು ಹಲ್ಲು ಉಜ್ಜಿ ಆಕಿಗೆ ಸ್ನಾನ ಮಾಡಿಸಿ ಈಗ ಆಕಿಗೆ ನೋಡಿರಿ ರೆಡಿ ಮಾಡಾಕತ್ತೀನಿ.
ತಲೆ ತೊಳೆದೆ, ಯಾಕಂದ್ರೆ ಸಾಯಂಕಾಲ ಭಾಳ ಚಳಿ ಗಾಳಿ ಮಳೆ ಇತ್ತು, ಅದಕ್ಕೆ ನೀಟಾಗಿ ತಲೆ ಒರೆಸ್ತಾ ಇದ್ದೀನಿ ಟವಲಿಲ್ಲೇ. ಇದು ಅವ್ವ ಅವ್ವ ಅಂತಂದು ಆ ಕಡೆ ಈ ಕಡೆ ಹೊಳ್ಳಾಡ್ತಿರ್ತಾಳೆ, ಆದರೂ ಬಿಡೋದಿಲ್ಲ, ನಾನು ಮಾಡ್ತಿರ್ತೀನಿ ಆಕೆಗೆ. ನೋಡ್ಬೋದು ತಲೆ ಎರ್ದಿದ್ದೀನಿ. ಹೇರ್ ಡ್ರೈಯಲ್ಲೇ ಒಣಗಿಸ್ಬೇಕಂದೆ. ಕಿವೇನು ಈಗ ಅಷ್ಟೊಂದು ಕೂದಲಿಲ್ಲ, ಸ್ವಲ್ಪ ಮುಂದೆ ಬಂದವು ಹಣೆ ಮೇಲೆ. ಕಟಿಂಗ್ ಏನು ಮಾಡಿಸಲ್ಲ ಈಗ ಸದ್ಯಕ್ಕೆ ನಾನು ಆಕೆಗೆ. ಸ್ವಲ್ಪ ಕೂದಲಿದ್ರೇ ಚಂದ ಕಾಣಿಸ್ತಾಳೆ. ತೀರೆ ತೀರೆ ಸಣ್ಣಗೆ ಕಟಿಂಗ್ ಮಾಡಿಸಿದ್ರೆ ಅಷ್ಟು ಚಂದನ ಕಾಣಲ್ಲ. ಅದಕ್ಕೆ ಒಂದು ಸ್ವಲ್ಪ ಇರಲಿ ಈ ಸಲ, ಸ್ವಲ್ಪ ಸ್ವಲ್ಪ ಬಂದಾಗ ಕಟ್ ಮಾಡಿದ್ರಾಯ್ತು ಅಂಥೇಳಿ ಸುಮ್ಮನೆ ಬಿಟ್ಟಿನಿ. ನೋಡ್ಬೋದು ಇವಾಗ ಒಂದು ಹಣೆ ಮೇಲೆ ಐಲೈನರಿಂದ ಒಂದು ಟಿಕ್ಕಿ ಇಟ್ಬಿಟ್ಟೆ. ಕ್ಲಿಪ್ ಹಾಕಬೇಕು ಮುಂದೆ, ಕ್ಲಿಪ್ ಹಾಕಿದ್ರೆ ಇನ್ನೂ ಚಂದ ಕಾಣಿಸ್ತಾಳೆ ಫ್ರೆಂಡ್ಸ್. ನಮಿತಾನು ಕೂಡ ಶುಕ್ರವಾರ ಎಲ್ಲ ಆಕಿ, ಹಾಗಾಗಿ ಸಾಯಂಕಾಲ ಆಕಿನೂ ಕೂಡ ಸ್ನಾನಕ್ಕೆ ಹೋಗಿದ್ಲು. ಆಕಿ ಈಕಿದಾದ ಗುಟ್ಲೆ ಆಕಿ ಹೋದ್ಲು. ಬಂದು ಗುಟ್ಲೆ ಮಲ್ಕೊಂಬಿಡ್ತಾಳೆ. ಬೆಳಿಗ್ಗೆ ಎದ್ದಿರ್ತಾಳ್ರಿ, ಹಾಗಾಗಿ ಬಂದು ಒಂದು ತಾಸು ರೆಸ್ಟ್ ಮಾಡ್ತಾಳೆ. ಒಂದು ತಾಸು ರೆಸ್ಟ್ ಮಾಡಿ ಎದ್ದು ಕೈಕಾಲು ಮುಖ ತೊಳ್ಕೊಳೋದಿದ್ರೆ ಕೈಕಾಲು ಮುಖ ತೊಳ್ಕೊತಾಳೆ, ಇಲ್ಲಾಂದ್ರೆ ಸ್ನಾನ ಮಾಡೋದಿದ್ರೆ ಸ್ನಾನ ಮಾಡ್ತಾಳೆ. ನಮ್ಮ ಮನೆಯವರು ಬಂದುಬಿಟ್ಟು ರೆಸ್ಟ್ ಮಾಡ್ತಾಯಿದ್ರು ಒಂದು ಸ್ವಲ್ಪ. ಅವ್ರೂ ರಾತ್ರಿ ಆಫೀಸಿಂದ ಬಂದು ಕೆಲ್ಸಕ್ಕೆ ಹೋಗ್ತಾರ, ಮತ್ತು ಬೆಳಿಗ್ಗೆನ ಬೇಗ ಎದ್ದೇಳ್ತಾರಲ್ಲ, ಹಾಗಾಗಿ ಬಂದ ತಕ್ಷಣ ಒಂದು ಸ್ವಲ್ಪ ರೆಸ್ಟ್ ಮಾಡಿರ್ತಾರೆ. ಇವಾಗ ನೋಡ್ಬೋದು ಆಕೆಗೆ ರೆಡಿ ಮಾಡಿ ಕುಂದಿರ್ಸಿದೆ. ಕುಂದಿರ್ಸ್ಬಿಟ್ಟು ಇವಾಗ ನಾನು ಶಾವಿಗೆ ಪಾಯಸ ಮಾಡೋಕೆ ಹಾಲು ಬೆಳಗ್ಗೆನೇ ತರಿಸ್ಕೊಂಡಿದ್ದೆ, ಪಾಯಸ ಮಾಡಬೇಕು ಅಂತ. ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸಾಯಂಕಾಲ ದೀಪ ಹಚ್ಚೋ ಟೈಮಿಗೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಶಾವಿಗೆ ಪಾಯಸ ಮಾಡಿ ಚಾಕನು ಕೂಡ ಇಟ್ಟಿದ್ದೆ. ಇದು ಎಲ್ಲ ಇಟ್ಟು ನಾನು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಬೇಕಾದ್ರೆ ಶಾವಿಗೆ ಪಾಯಸನ ನೈವೇದ್ಯ ಹಿಡಿದ್ರಾಯ್ತು ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಬಾದಾಮಿ ಪೌಡ್ರ್ ಹಾಕಬೇಕು ಇದಕ್ಕೆ, ಏನಪ್ಪ ಅಂದರೆ ಶಾವಿಗೆ ಪಾಯಸಕ್ಕೆ ತುಂಬ ಚೆನ್ನಾಗಿರ್ತೈತಿ ಫ್ರೆಂಡ್ಸು, ಕ್ರೀಮಿಯಾಗಿರುತ್ತೆ, ಟೇಸ್ಟನ್ನು ಕೂಡ ಅಷ್ಟೇ ಚೆನ್ನಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿರ್ತೀರಿ ಕೆಲವೊಬ್ಬರು, ಇನ್ನು ಕೆಲವೊಬ್ಬರು ಟ್ರೈ ಮಾಡಿರೋದಿಲ್ಲ. ಒಂದು 2-3 ಸ್ಪೂನು ಬಾದಾಮಿ ಪೌಡ್ರ್ ಹಾಕಿ ನೋಡಿರಿ, ಶಾವಿಗೆ ಪಾಯಸ ಎಷ್ಟು ರುಚಿಯಾಗಿ ಬರ್ತೈತಿ. ನಮ್ಮ ನಮಿತಾ ಡಿ ಮಾರ್ಟಿಗೆ ಹೋದಾಗ ಬಾದಾಮಿ ಚಿಪ್ಸ್ ತೊಗೊತಾ ಇದ್ಲು. ಬಟ್ ನಾನು ಬೇಡ, ಭಾಳ ದಿವ್ಸದ್ದು ಸ್ಟಾಕ್ ಇರುತ್ತಾ ಅಂತಂದೆ. ನಮ್ಮ ಮನೆಯವ್ರು ಅಲ್ಲೇ ತೊಗೊಂಬಂದು ಕೊಡ್ತೀನಿ ಬಾ, ಫ್ರೆಶ್ ಆಗಿ ಮಾಡ್ತಾರಲ್ಲಿ ಅಂತಂದರು. ಹಾಗಾಗಿ ಹೇಳಿದ್ಲು ಫೋನ್ ಮಾಡಿ, ತೊಗೊಂಬಂದಾರ ನೋಡಿರಿ. ಬಾಳೆಕಾಯಿ ಚಿಪ್ಸ್ ಇಷ್ಟ ಅಂತ ಆಕಿಗೆ. ಇಡೀ ಒಂದು ಪ್ಯಾಕೆಟ್ ತಿನ್ನಂದ್ರೆ ತಿಂತಾಳೆ, ಅಷ್ಟು ಇಷ್ಟ ಆಕಿಗೆ. ಇವಾಗ ನೋಡ್ಬೋದು ಇದು ಹಾಲಿನ ಕೆನೆ ಫ್ರೆಂಡ್ಸು. ಕೆನೆನ ತೆಗೆದ್ಬಿಟ್ಟು ಈ ಥರ ಬಟ್ಲಕ್ಕೆ ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕಿಟ್ಟೀನಿ. ಈ ಥರ ಅದು ಸಕ್ಕರೆ ಕರಗಿದ ಮೇಲೆ ಅದ್ರ ಟೇಸ್ಟ್ ತುಂಬ ಚೆನ್ನಾಗಿರ್ತೈತಿ. ಹಾಗಾಗಿ ನಮಿತಾ ತಿನ್ನ ಅಂತ ಹೇಳ್ಬಿಟ್ಟು ಆಕೆ ಕೈಯಾಗ ಕೊಡ್ತಾಯಿದ್ದೀನಿ. ಇರು ಫಸ್ಟ್ ನಾನು ಬಾಳೆಕಾಯಿ ಚಿಪ್ಸ್ ತಿಂತೀನಿ, ಆಮೇಲೆ ಕೆನೆ ತಿಂತೀನಿ ಅಂತ ಹೇಳಾಕತ್ತಿದ್ಲು. ಆಮೇಲೆ ನಮ್ಮ ಮನೆಯವರು ಕೂಡ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಚಹಾ ಕೊಡ್ರಿ ಅಂತಂದು ಕೇಳಾಕತ್ತಿದ್ರು. ಮತ್ತು ನಮಿತಾನು ಚಹಾ ಸೋಸಿ ಕೊಟ್ಟಳು. ನೋಡಿರಿ ನವ್ಯ ಹೆಂಗೆ ಮಾಡಕತ್ತಾಳ, ಅಪ್ಪ ಅವ್ವ ಅಂತ ಹೇಳ್ಬಿಟ್ಟು ಕುಂದಿರ್ಸ್ಬಿಟ್ರಲ್ಲ ನನ್ನ ಇಲ್ಲೇ ಅಂತಂದು ಇದನ್ನು ಮಾಡಾಕತ್ತಿದ್ಲು ಅವ್ರ ಅಪ್ಪಗೆ.
ಅವ್ರು ಆಕಿ ಮಾಡ್ದಂಗೆ ಮಾಡಕತ್ತಿದ್ರು. ನೋಡ್ಬೋದು ನಮಿತ ಚಹಾ ಸೋಸಾಕತ್ತಾಳ ಫ್ರೆಂಡ್ಸ್. ಚಹಾನ ಕುಡಿತಾರೆ ಈಗ ಅವರಿಬ್ಬರು. ನಾನಿನ್ನೂ ಕುಡಿದಿದ್ದಿಲ್ಲ, ನನಗೂ ಸೋಸ್ಲೇನ ಅಂದ್ಲು. ಬೇಡವ ನನಗೆ, ನಾನು ಆಮೇಲೆ ಕುಡಿತೀನಿ ದೇವ್ರಿಗೆ ದೀಪ ಹಚ್ಚಿ ಅಂತಂದೆ. ಇವಾಗ ಅವರಿಬ್ಬರಿಗೆ ಮಾತ್ರ ಚಹಾನ ಸೋಸ್ಕೊಳಕತ್ತಾಳ. ನಿನ್ನೆ ನಾನು ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ ನಕ್ಲೇಸಿಂದ. ನಮಿತಾಗ ಕೊಡ್ರಿ ಅದು ನಕ್ಲೇಸು, ನಮಿತ ಭಾಳ ಕ್ಯೂಟ್ ಗರ್ಲ್ ಅದಾಳ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರು. ನಾನು ಏನು ತೊಗೊಂಡಿದ್ದೀನಿ ಅದು ಎಲ್ಲ ಹಾಕಿದ ಆಗುತ್ತಲ್ರಿ ಮುಂದೆ, ಏನು ನನಗೆ ಆಗೋದಿಲ್ಲ. ನಾನು ಇವಾಗ ಒಂದು ಮನೆಗೆ ಒಂದು ವಸ್ತು ತೊಗೊಂಡಿವಿ ಅಂದರೆ ಮನೆ ಮಂದಿಗೆಲ್ಲ ಅದು ಸೇರಿರ್ತೈತಿ. ನನ್ನ ಮಗಳಿಗೋಸ್ಕರನ ಮತ್ತು ನಾ ಎಲ್ಲ ಮಾಡೋದು ನೋಡಿರಿ, ಮಕ್ಕಳಿಗೋಸ್ಕರನ ಎಲ್ಲ ತಂದೆ ತಾಯಿಗಳು ಮಾಡೋದು. ಇವಾಗ ನೋಡ್ಬೋದು ಆಕಿ ಚಹಾ ಕೊಟ್ಟಳು. ಇಲ್ಲಿ ನಾನು ತುಪ್ಪನ ಹಾಕಿ ಬಾದಾಮಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಪಾಯಸಕ್ಕೆ ಪಾಯಸ ರೆಡಿ ಆಯಿತು. ಫಸ್ಟು ಹಾಲು ಕುದಿಸ್ಕೊಂಡೆ. ಹಾಲು ಕುದಿಸಿದ ಮೇಲೆ ಶಾವ್ಗೆ ಹಾಕ್ಕೊಂಡೆ. ಶಾವ್ಗೆ ಕುದಿ ಬಂದಮೇಲೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಿ ಏಲಕ್ಕಿ ಪೌಡ್ರ್ ಹಾಕ್ಕೋಬೇಕು. ಆಮೇಲೆ ಗಸಗಸೆನೂ ಕೂಡ ಹುರಿದು ಹಾಕ್ಕೋಬೇಕು. ನಾನಿವತ್ತು ಹಾಕ್ಕೊಂಡಿರಲಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೆ. ಅದನ್ನೆಲ್ಲ ಹಾಕಿ ಲಾಸ್ಟಿಗೆ ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ ಪಾಯಸ. ನೋಡ್ಬೋದು ಪಾಯಸ ಎಷ್ಟು ಚೆನ್ನಾಗಿ, ಕಲರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ರಾತ್ರಿ ಊಟಕ್ಕೆ ಅನ್ನ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಚಿತ್ರಾನ್ನ ಮಾಡಿಬಿಟ್ಟೆ ನಾನು. ಉಪ್ಪಿನಕಾಯಿ, ಚಿತ್ರಾನ್ನ, ಹಪ್ಪಳ ಮತ್ತು ಶಾವಿಗೆ ಮಾಡಿದ್ವಿ. ಶಾವಿಗೆ ಪಾಯಸ ಮಾಡಿದ್ದೆ. ಇಲ್ಲಿ ನೋಡ್ಬೋದು ಬೆಳಿಗ್ಗೆ ಶನಿವಾರ ಇದನ್ನು ಮಾಡಬೇಕು, ನಮ್ಮ ನಮಿತಾ ನೀರು ದೋಸೆ ಕೇಳ್ತಾ ಇದ್ಲು. ನೀರು ದೋಸೆ ಮಾಡಬೇಕು ಅಂತ ಅಕ್ಕಿ ನೆನೆ ಹಾಕಿದ್ದೀನಿ. ಬಟ್ ಅಕ್ಕಿ ನೆನೆ ಹಾಕಿ ವೇಸ್ಟಾಗಿ ಹೋಯಿತು ಫ್ರೆಂಡ್ಸ್. ಮರುದಿನ ನನಗೆ ಮಾಡೋಕ್ಕನ ಆಗಲಿಲ್ಲ ನೀರು ದೋಸೆನ. ಯಾಕಂದ್ರೆ ಬಟ್ಟೆ ಗಿಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ, ಟೈಮ್ ಆಗಿಬಿಡ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ನಾನು ನೋಡ್ಬೋದು ಇವಾಗ ದೇವ್ರಿಗೆ ನೈವೇದ್ಯ ಆಲ್ರೆಡಿ ಹಿಡಿದಿದ್ದೆ. ಪೂಜೆ ಇದು ದೀಪ ಹಚ್ಬೇಕಾದ್ರೆ ನೈವೇದ್ಯ ಹಿಡಿದಿದ್ದೆ. ಈಗ ನವ್ಯಾಗ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆಕಿ ಏನಂದರೆ ಸಾಯಂಕಾಲ ಟೈಮಿಗೆ ಜಾಸ್ತಿ ಅಳೋದು, ಕಿರ್ಚೋದು ಈ ಥರ ಮಾಡ್ತಾ ನೋಡ್ಬೋದು. ನನಗೆ ಎಷ್ಟು ಸುಸ್ತಾಗೈತಿ ಅದೇನೋ ಗೊತ್ತಿಲ್ಲ, ಒಂದೊಂದು ಸಲ ಸುಸ್ತಾಗ್ಬಿಡ್ತೈತಿ ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡೋದು ಅದೆಲ್ಲ ಮಾಡಿದ್ರೆ ಸೊಂಟ ನುಸ್ತಾ ಇತ್ತು. ಮತ್ತು ಆಕಿನೂ ಅಳಾತಿದ್ಲು, ಹಾಗಾಗಿ ಕರ್ಕೊಂಡೋಗಿ ಊಟಕ್ಕೆ ಕುಂದ್ರಿಸಿದ್ದೀನಿ. ಊಟ ಮಾಡಿಸ್ಬೇಕೀಗ ಆಕಿಗೆ. ನೋಡ್ಬೋದು TV ಅಂತೂ ಓಡ್ತಾನೇ ಇರುತ್ತೆ, ಹೊಳ್ಳೆ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಅದೇ ಸಾಂಗ್ಗಳು ಓಡ್ತಿರ್ತಾವೆ. ಅದನ್ನ ಹಾಕಿ ಕೈ ಬಿಟ್ರೆ ಆಕಿ ಕೇಳ್ಕೊಂತ ಕುಂತಿರ್ತಾಳೆ. ಈಗ ಆಕಿಗೆ ಊಟ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಫಸ್ಟು ನಾನು ಅಕ್ಕಿ ತಿನ್ಸೋದ್ಕಿಂತ ಮುಂಚೆ ನಾನು ತಿಂದು ನೋಡ್ತಾಯಿದ್ದೀನಿ, ಯಾಕಂದ್ರೆ ಚೆನ್ನಾಗೈತೋ ಇಲ್ಲೋ, ಬಿಸಿ ಐತೋ ಏನೋ ಹೆಂಗೆ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ತಿಂದು ನೋಡಿ ಆಮೇಲೆ ಆಕಿಗೆ ತಿನ್ನಿಸಿದೆ. ಮತ್ತು ಸುಡು ಸುಡೋದು ಬಾಯಾಗ ಇಟ್ಬಿಟ್ರೆ ಮತ್ತು ಹುಡುಗಿ ಬಾಯಿ ಸುಟ್ಟು ಬಿಡ್ತೈತಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ತಿಂದು ನೋಡಿದೆ. ನಾನು ಅದನ್ನು ಶಾವಿಗೆ ಪಾಯಸ ತಿನ್ನಿಸ್ತಾ ಇದ್ದು ನೋಡಿರಿ. ಸಾಯಂಕಾಲ ಬೇರೆ ಸ್ನಾನ ಮಾಡಿಸಿದ್ದೆ. ಟೀ ಶರ್ಟ್ ಎಲ್ಲ ಕಲಿ ಆಗುತ್ತೆ, ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಹಳೆ ನೈಟಿ, ಕಾಟನ್ ನೈಟಿನ ಈ ಥರ ಕಟ್ಟಿಬಿಟ್ಟು ತಿನ್ನಿಸ್ತೀನಿ. ಕೊಳ್ಳಿಗೆ ಹಾಕುವಂಥ ಬಂದವು ಬಿಡ್ರಿ, ಬಟ್ ಅವೆಲ್ಲ ಆಕಿಗೆ ಅಡ್ಜಸ್ಟ್ ಆಗಂಗಿಲ್ಲ. ಹಾಗಾಗಿ ಈ ಥರ ಹಳೆವು ನೈಟಿ ಇರ್ತಾವಲ್ಲ ನಮ್ಮ, ಹೆಂಗಾದ್ರೂ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ದುಡ್ಡು ಅಂಥೇಳಿ ಹರಿದಿರೋದು ಅಥವಾ ಒಂದು ಸ್ವಲ್ಪ ಕಲರ್ ಹೋಗಿರೋವು ಇಂಥವು ನೈಟಿ ಇರ್ತಾವಲ್ಲ, ಅವನ್ನ ಕಟ್ಟಿ ಕುಂದ್ರಿಸಿ ತಿನ್ನಿಸ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching. ಎಲ್ರಿಗೂ ಧನ್ಯವಾದ.